ತಾಯೇ
ತಟ್ಟೆ ಹಿಡ್ಕೊಂಡು ಇಲ್ಲೆಲ್ಲ ಹೋಗುದು.
ಎಂತದು ನಾನು ಬೇಡಲಿಕ್ಕೆ ಬರುತ್ತಾ?
ಮತ್ತೆ
ನಿಮ್ಮನ್ನು ನೋಡಿ ಅಮ್ಮ ಅಂತ ಕರೆದು.
ಹಾ, ಅಮ್ಮ ಮನೆಯಲ್ಲಿದ್ದಾಳೆ.
ನಾನು ಆ ರೀತಿ ಭಾವನೆ ಅಲ್ಲ, ಗೌರವ ಭಾವನೆಯಲ್ಲಿ ಕರೆದದ್ದು.
ಹಾ, ಹಾಗ.
ಹೌದು, ತಾಯಿತನ ಅನ್ನೋದು ಹೆಣ್ಮಕ್ಳಿಗೆ ಹುಟ್ಟಿನಲ್ಲೇ ಇರ್ತದೆ.
ಹಾ, ಅದು ಹೆಣ್ಮಕ್ಳಿಗೆ ಹುಟ್ಟುವಾಗ ಇರ್ತದಂತೆ.
ಹಾಗಾಗಿ ಆ ಗೌರವ ಭಾವನೆಯಲ್ಲಿ ಕರೆದಮ್ಮ.
ಸರಿ, ಏನು ಮತ್ತೆ ಸಿಟ್ಟು ಬಂದ್ರೆ ಹೊಡಿತದ?
ಅಮ್ಮ, ನೀವು ಸಿಟ್ಟಾಗ್ಬೇಡಿ ಅಮ್ಮ. ನೀವು ಸಿಟ್ಟಾದ್ರೆ ತಾನೇ ನಿಮ್ಮ ಕಣ್ಣು ನೋಡಿದ್ರೆ ನನಗೆ ಹೇಳ್ಬೇಕಾದ್ದು ನೆನಪಾಗುದಿಲ್ಲಮ್ಮ.
ಹಾ, ಅಂದ್ರೆ ನನ್ನ ಕಣ್ಣು ಅಷ್ಟು ಇಲ್ಲ.
ಅದ ನಾನು ಇವಾಗ ಬಂದದ್ದಲ್ಲ, ನೀವೆಲ್ಲ ಸ್ನಾನ ಮಾಡ್ತಿದ್ರಲ್ಲ ಆವಾಗ ಬಂದಿದ್ದೆ.
ಮತ್ತೆ ಸತ್ತೋಗ್ಬಿಟ್ಟೆ. ಏನ್ ಮಾನ ಬಿಟ್ಟವಳೆ, ಏನ್ ಮರ್ಯಾದೆ ಸತ್ತವಳೆ. ಒಳ್ಳೆ ಜಾತ್ರೆ ಇಷ್ಟು ವ್ಯತ್ಯಾಸಕ್ಕೆ ನಿನ್ನ ಗಂಡಸಾಗಿ ಯಾಕೆ ಬಿಟ್ಟಿದೆ ಹೇಳು? ಯಾವ್ದಾದ್ರು ಹೊಳೆ ಆದ್ರೆ ಸಾಯುವಂತೆ.
ಅಮ್ಮ, ಯಾಕಮ್ಮ ನೀವು ಸಿಟ್ಟ
ಹಾ,
ಸಿಟ್ಟಪ್ಪ ಯಾಕೆ?
ಯಾಕ?
ನೀವು ಸ್ನಾನ ಮಾಡುವಲ್ಲಿ ಬಂದಿದ್ದೇನೆ ಅಂತ ಹೇಳಿದ್ನ?
ಇಲ್ಲ.
ನೀವು ಸ್ನಾನ ಮಾಡ್ತಿರುವಾಗ ಉಪವನಕ್ಕೆ ಬಂದೆ,
ಅಯ್ಯವ್ವ, ಅಲ್ಲಿಗೆ ಬರ್ಲಿಲ್ಲ, ಉಪವನಕ್ಕೆ ಬಂದೆ.
ಅಲ್ಲಿ ಬರ್ಲಿಲ್ಲ. ಅಂದ್ರೆ ನೀವೆಲ್ಲ ಮಾತಾಡುದು ನೀರಿನ ಶಬ್ದ ಕೇಳಿ ಸ್ನಾನ ಗೊತ್ತಾಯ್ತು ಸ್ನಾನ ಮಾಡ್ತೀರಂತ. ಹಾಗಾಗಿ ಅಲ್ಲಿ ಬರ್ಲಿಲ್ಲ. ಹಾಗೆ ಈ ಕಡೆ ತಿರುಗ್ತಾ ಇದ್ದೆ.
ಹಾ
ಹಾಗೆ ಸ್ನಾನ ಪೂರೈಸಿ ಮೇಲೆ ಬಂದ್ರ ಆ ಒತ್ತೆ ಬಟ್ಟೆ ಬಿಚ್ಚಿದ್ರ, ಬೇರೆ ಬಟ್ಟೆ ಉಟ್ಕೊಂಡ್ರ, ಆವಾಗ ನೋಡ್ದೆ ನಾನು.
ಹಾ, ಎಲ್ಲಿ ಮರ್ಯಾದೆ ಸತ್ತವ ಮಾರಾಯ.
ಏನಾಯ್ತಮ್ಮ?
ಯಾರಾದ್ರೂ ಹೆಣ್ಣು ಮಕ್ಕಳು ಬಟ್ಟೆ ಬಿಚ್ಚಿ ಮೇಲೆ ಸೀರೆ ಬಿಡೋದು ನೋಡ್ತಾರೇನಾ?
ಅಯ್ಯೋ, ಬೇರೆ ಬಟ್ಟೆ ಉಟ್ಕೊಂಡ ಮೇಲೆ ನೋಡಿದೆ. ನಿಮ್ಮ ಮಾತಾಡಲಿಲ್ವಾ? ಎಲ್ಲ ಉಟ್ಟಾಯ್ತು ಬಿಚ್ಚಿ ಹೀಗೆ ಇರುತ್ತಲ್ಲ ಹೋಗುವಂತ ಹೇಳಿಲ್ವಾ?
ಹೌದು, ಮೇಲೆ ನೋಡಿದ್ದ.
ಹಾ, ಆವಾಗ ನೋಡಿದೆ. ಹೌದು
ಆಯ್ತಪ್ಪ, ಮರ್ಯಾದೆ ಉಳಿತೆ.
ಅಮ್ಮ, ನನ್ನ ಪರಿಚಯ ಕೇಳಿದ್ರಲ್ಲ, ನಾನು ಸಾಮಾನ್ಯದ ವ್ಯಕ್ತಿ ಅಲ್ಲ, ಸಾಮಾನ್ಯದ ವ್ಯಕ್ತಿ ಅಲ್ಲ,
ಎಂತದ? ಸಾಮಾನ್ಯದ ವ್ಯಕ್ತಿ ಅಲ್ಲ, ಏನು ಮಹಾ
ಅಸಾಮಾನ್ಯ ವ್ಯಕ್ತಿ. ನಿಮಗೆ ಹಿಡಿಂಬಾವನೆ ಎನ್ನುವುದುಂಟಾ?
ಹಿಡಿಂಬವನ.
ಹಾ, ಅಲ್ಲೇ ಅಧಿಕಾರಿ ವೀರ
ಹಾ ಹಾ, ಯಾಕಲ್ಲ ಮಾರಾಯ, ನಾವು ಇಷ್ಟಾಯ್ತು ಅಂತ ಆದ್ರೆ ಸಾಕು ಹೆದರ್ತೇವೆ. ಯಾಕೆ ಗೊತ್ತಾ? ನಾವು ತಿರುಗಾಟ ಹೊರಟದ್ದು, ತಿರುಗಾಟ ಮಧ್ಯದಲ್ಲಿ ಎಲ್ಲಿಯಾದ್ರೂ ಒಂದ್ ಒಂದು ಇಂಥದ್ದಾಯ್ತು ಅಂತ ಆದ್ರೆ ನಮ್ಮ ತಿರುಗಾಟಕ್ಕೆ ಅಪವಾದ.
ಎಂತ ಜಾಪನ್
ನೀವು ಸತ್ರ ತೊಂದರೆ ಇಲ್ಲ, ನಮ್ಗೆ ಅಪವಾದ ಬರ್ತದಲ್ಲ.
ಯಾರು ತಪ್ಪಿಸಿಲ್ಲ. ಆದ್ರೆ ನಾನು ಅರ್ಥ ಮಾಡಿದ್ದಲ್ಲ, ಜಾಪನ್ ಹಿಡಿಂಬಾವನ ಅಧಿಕಾರಿ ವೀರ ಘಟೋತ್ಕಚ.
ಹೌದಾ? ಏ ದೇವರೇ, ನಿನ್ನ ಪರಿಸ್ಥಿತಿ ಇಲ್ಲಿಗೆ ಬಂದಿದ್ದು ಸಾಕು ಮಾರಾಯ. ನಾವು ಕೇಳಿದ್ರು ವೀರ ಘಟೋತ್ಕಚ ಸಾಮಾನ್ಯದವನಲ್ಲ, ಮಹಾ ಘನ ವ್ಯಕ್ತಿತ್ವವುಳ್ಳವ ಎನ್ನುವುದಾಗಿ.
ಹಾ, ಹಾ ಹಾ
ಇಂಥ ಮೈ ಮೇಲೆ ಬಿದ್ದಲ್ಲ ಮಾರ್ಕೊಂಡಿದ್ಯಾ ಹೇಗೆ
ತಾಪತ್ರ ಆಯ್ತಾ?
ನೀನು?
ಘಟೋತ್ಕಚ ನಾನಂತ ಹೇಳಿದ್ದ.
ಹೇಳಿದೆಯಲ್ಲ ವೀರ ಘಟೋತ್ಕಚ.
ನಿಮ್ಗೆ ಒಂದೇ ನಿಮ್ಗೆ ಬಾಯಿ ಹಾಕ್ಬೇಕಂತ ಮನ್ಸಿನ ಒಂದೇ ತಲೆ ಬಾಯಕ್ಕೆ ಇದ್ರೆ ಬುಡದ ಬಾಯಕ್ಕೆ ಮಧ್ಯೆ ಬಾಯಕ್ಕೆ.
ಹಾ
ವೀರ ಘಟೋತ್ಕಚ ನಮ್ಮೊಡೆಯ,
ಓ, ನಿಮ್ಮ ಒಡೆಯ
ಅವರಿಗೆ ಆತ್ಮೀಯ ಮಿತ್ರ.
ನೀನು ಆಳ
ವಯಸ್ಸಾಗಿಲ್ಲ.
ಅಲ್ಲಲ್ಲ, ಅವರ ಆಳ.
ಅವ್ರ ಜೊತೆ ಇರ್ಬೇಕಂತಂದ್ರೆ ಅದಕ್ಕೊಂದು ಬೆಲೆ ಉಂಟು.
ಹಾ,
ನನ್ನ ಹೆಸರು ಸುಮುಖ ಅಂತ.
ಮಲ್ಲಿಗೆ ಮಿಟ್ಟೆಯನ್ನ ಬಾಳೆ ಹಗ್ಗದಿಂದ ನೇಯ್ದಾಗ ಮಲ್ಲಿಗೆ ಮಿಟ್ಟಿಗೆ ಬೆಲೆ ಬಂದ ಹಾಗೆ ಬಾಳೆಯ ಹಗ್ಗಕ್ಕೂ ಬೆಲೆ ಇದ್ದ ಹಾಗೆ.
ಹ ಹ ಹಾಗಂತ ಇವತ್ತು ಊರ್ ಬಿಡ್ಲಿಕ್ಕೆ ಹೇಳಿದ್ರು.
ಹಾ, ಬ್ಯಾಟಿಂಗ್ ಮಾಡಿದ್ಯಾ?
ಯಾಕಂದ್ರೆ ಯಾಕೆ ಮಾಡಿಲ್ಲ? ನಮ್ಮ ಜಾತಿಗೆ ಅಪವಾದ ಉಂಟಮ್ಮ.
ಏನಪ್ಪ ಅವರ?
ನಾವಲ್ಲಿ ನಮ್ಮ ಜಾತಿಯವರೆಲ್ಲ ಜೂಜುಕೋರಂತೆ.
ನೀನ್ ಯಾವ ಜಾತಿ? ನೀನ್ ಯಾವ ಜಾತಿ?
ಅಯ್ಯ, ನಮ್ಗೆ ಯಾಕೆ ಗೊತ್ತಿಲ್ವಾ?
ಹಾ, ಗೊತ್ತಾಗ್ಲಿಲ್ಲ ಅಂದ್ರೆ
ನಾವು ರಕ್ಕಸರು. ನೀನು
ನಾವು ರಕ್ಕಸರೇ.
ಹಾಗಾಗಿ ದೊಡ್ಡ ಪ್ರಚಾರ ಮಾಡಿ ನಿಮ್ಮ ನಗರಕ್ಕೂ ನಾನು ಬಂದೆ ಅಮ್ಮ.
ಹಾ, ಇಲ್ಲಿವರೆಗೆ ಬಂದೆಯಾ?
ಹೌದು.
ಈ ಇಲ್ಲಿವರೆಗೆ ಬಂದೆಯಲ್ಲ, ನಮ್ಮ ನಗರವನ್ನು ನೀನು ಕಂಡೆ ಅಲ್ಲ, ನಮ್ಮ ನಗರದಲ್ಲಿ ಏನಾದ್ರೂ ದೋಷವನ್ನು ನೀನು ಕಂಡೆಯಾ?
ಹಾ ಹಾ ದೋಷವ ಇಲ್ಲಮ್ಮ, ಈ ನಾಡಲ್ಲಿ ಯಾವ ದೋಷವೂ ಇಲ್ಲ. ಈ ನಾಡಲ್ಲಿ ದೋಷ ಇಲ್ಲ, ಆದ್ರೆ ನಿಮ್ಮಲ್ಲಿ ಕಂಡೆ,
ಹಾ, ಏನ್ ಹೇಳಿದೆ?
ನಿಮ್ಮಲ್ಲಿ ಕಂಡೆ.
ನಾಡಿನಲ್ಲಿ ದೋಷ ಇಲ್ಲ, ಹೆಣ್ಣಾದ ನನ್ನಲ್ಲಿ ದೋಷವನ್ನೇ ಕಂಡೆಯ?
ಹಾ ಕಂಡೆ.
ಏನ್ ದೋಷ ಕಂಡೆ?
ನನ್ನ ಹೆಣ್ಣಿನ ಜೀವನ ಸಾರ್ಥಕಗೊಳ್ಳುವುದು ಯಾವಾಗ?
ಯಾವಾಗ?
ಮದುವೆ ಆದ್ಮೇಲೆ.
ಹಾ,
ನಿಮ್ಮ ಕೊರಳಲ್ಲಿ ಕರಿಮಣಿ ಇಲ್ಲ, ಕರಿಮಣಿ ಇಲ್ಲ, ಕಾಲಲ್ಲಿ ಕಾಲುಂಗುರ ಇಲ್ಲ.
ಅನ್ನೋದರ್ಥ ನನಗೆ ಮದುವೆ ಆಗ್ಲಿಲ್ಲ.
ಹಾ, ಆಗ್ಲಿಲ್ಲ ಅಂತಾದ್ರೆ ಏನಾದ್ರು ಗಂಡು ಕೊಡುವವರು ಇಲ್ವಾ ನಿಮಗೆ?
ಹಾ, ಯಾರಿಗೆ ಗಂಡು ಕೊಡುವವರು ಇಲ್ವಾ?
ಹಾ,
ಎಷ್ಟೆಷ್ಟು ಮಂದಿ ನನ್ನು ಕೇಳಿದ್ದಾರೆ ಗೊತ್ತಾ ನಿನಗೆ?
ಹೌದಾ?
ಹೌದು,
ಹಾಗಂತ ಮದುವೆ ಆಗ್ಲಿಲ್ಲ ಅಂತ ಕಾರಣ ಏನಂತ?
ಖಂಡಿತ ಉಂಟು.
ಮಾತಿನ ಗೆಲಿದರೆ ದುರದಲ್ಲಿ ಖ್ಯಾತಿಯ ತೋರುವೆನು. ಮಾತಿನ ಹೆಣ್ಣನು ಸುರದಲ್ಲಿ ಗೆಲಿದರೆ ಖ್ಯಾತಿಯ ತೋರುವೆನು, ಸುರದಲ್ಲಿ ಖ್ಯಾತಿಯ ತೋರುವೆನು. ಸೋತರೆ ನಾ ಸತಿಯಾಗುವೆ, ಸೋತರೆ ನಾ ಸತಿಯಾಗುವೆ, ಸುಲಭದ ಮಾತಲ್ಲವೋ ತೆರಳು. ಸೋತರೆ ನಾ ಸತಿಯಾಗುವೆ, ಸುಲಭದ ಸುಲಭದ ಮಾತಲ್ಲ.
ಬಂದ ಗಂಡನನ್ನು ನಾನು ಒಪ್ಪಲಿಲ್ಲ ಅಂತಲ್ಲ. ಕಾರಣ ಬೇರೆ. ನನ್ನದೊಂದು ನಿಬಂಧನೆ ಉಂಟು. ನನ್ನನ್ನು ಮದುವೆ ಆಗುವ ನನ್ನ ಗಂಡ ಹೀಗೇ ಬೇಕು ಎನ್ನುವುದಾಗಿ. ಒಬ್ಬ ಆತ ಇಲ್ಲಿವರೆಗೆ ಬರುವುದರ ಮೂಲಕವಾಗಿ ನನ್ನಲ್ಲಿ ವಾದ ಮಾಡಿ ವಾದ ಹೇಳ್ತಾರೆ, ಕತ್ತಿ ಬರದೆ ಅಂದ್ರೆ ಯುದ್ಧ. ಆ ಕತ್ತಿ ಯುದ್ಧದಲ್ಲಿ ನನ್ನೆಲ್ಲ ಆತ ಗೆಲ್ಲಬೇಕು. ಹಾಗೆ ಗೆದ್ದ ಅಂತಾನೆ ಅಂತವನ ಸತಿಯಾಗಿ ಬರುವುದಕ್ಕೆ ನಾನು ಸಾಧ್ಯ ಅಂತ ಒಬ್ಬ ವಿಕ್ರಮಿ ಇಲ್ಲಿ ಇರ್ಬೇಕಲ್ಲ.
ಈಗ ಈ ವಿಷಯ ಹೇಳಿದಾಗ ಯಾರು ಬರ್ಲಿಲ್ವಾ?
ಆ ಬಂದಿದ್ದಾರೆ.
ಬಂದವರು
ಬಂದವರೆಲ್ಲ ಸೋತು ಸುಣ್ಣವಾಗಿ ಈಗ ನೋಡಿ, ಕೆಲವರೆಲ್ಲ ತಲೆಯಲ್ಲಿ ಹಾಕಿ ಕುಳಿತಿದ್ದಾರಲ್ಲ, ಎಲ್ಲ ಅವರೇ.
ಓ, ಕೆಲವರು ತಲೆ, ಕೆಲವರೆಲ್ಲ ಮಣ್ಣು ಹೊರ್ತಾ ಇದ್ದಾರೆ, ಕೆಲವರು ನೀರು ಹೊರ್ತಾ ಇದ್ದಾರೆ.
ಹಾ, ಸೋತವರು.
ಓ, ಇವರೆಲ್ಲ ಸೋತವರು.
ಹಾ ಹಾ, ಖಂಡಿತ.
ಈಗ ಅಂತ ವ್ಯಕ್ತಿ ಬಂದ್ರೆ ಮದುವೆ ಆಗ್ತಿರಲ್ವಾ? ಅಂತ ವ್ಯಕ್ತಿ ಒಬ್ಬ ಇದ್ದಾನೆ,
ಯಾರು ನೋಡಿ, ನೀನ?
ನಮ್ಮ ಒಡೆಯ ಘಟೋತ್ಕಚ.
ಹಾ, ಹೌದಾ?
ಮಾತಿನಲ್ಲಿ ಏನು ಕಡಿಮೆ ಜನ ಅಲ್ಲ.
ಹಾ,
ಅವ್ರು ಮಾತಾಡಿ ಪ್ರಾರಂಭ ಮಾಡಿದ್ರು ಅಂತಾದ್ರೆ ಎದ್ದು ಒಂದು ಜನ ನಿಲ್ಲುವುದಿಲ್ಲ.
ಇವರು ಮಾತಾಡಿದ್ದು ಎಂತಂತ ಯಾರಿಗೂ ಅರ್ಥ ಆಗುದಿಲ್ಲ.
ಅರ್ಥ ಆಗದೆ ಅಲ್ಲ, ವಾದ ಮಾಡ್ಲಿಕ್ಕೆ ಆಗದೆ. ಮತ್ತೆ ಯುದ್ಧದಲ್ಲಿ ಅವರನ್ನು ಮೀರಿಸುವಂತ ಪರಾಕ್ರಮ ಇನ್ನೊಬ್ಬರದಿಲ್ಲ. ಅವರು ಇಲ್ಲಿವರೆಗೆ ಬಂದು ವಾದ ಯುದ್ಧದಲ್ಲಿ ಗೆದ್ರೆ ನೀವು ಮದುವೆ ಆಗುದು ಹೌದಾ?
ಮಾತು ಮಾತು ಒಂದು ಆಟ ನನ್ನನ್ನು ಗೆಲ್ಲಬೇಕು. ಆದ್ರೆ ಇಲ್ಲಿಗೆ ಬರುವುದು ಬೇಡ. ನಾವಿರುವ ನಂದನವನಕ್ಕೆ ಬರಲಿ, ಅಲ್ಲಿ ಏನಂತ ನಾನು ವಿಚಾರಿಸಿದೆ.
ಹೌದಲ್ವಾ?
ಹೌದು.
ಹಾಗಾದ್ರೆ ನಾಳೆ
ತಿರುಗಿ ಬಂದನು ದೇಶಗಾನವೆಲ್ಲವ, ತಿರುಗಿ ಬಂದನು ದೇಶಗಾನರ ಎಲ್ಲವ.
ನೀವು ನನಗೆ ಸ್ವಾಮಿ.
ದೇವರು ದೇವರಿದ್ದ ಹಾಗೆ
ಹೌದು, ನಿಮಗೆ ನಾನು ಶರಣ ಬಂದದ್ದು.
ಒಳ್ಳೆಯದಾಗಲಿ.
ತಿರುಗಾಟ ಮಾಡಿ ಮಾಡಿ ಆಯಾಸ ಆಯ್ತಾ?
ಹೋದವರು ನೀನು ತಿರುಗಾಟಕ್ಕೆ ಈಗೆಲ್ಲ ಹೋದೆ,
ಹೌದಾ? ಊರು ಬಿಟ್ಟು ಎಲ್ಲ ಹೋದೆ.
ಎಲ್ಲ ಪುರವನ್ನೆಲ್ಲ ಸೇರಿದೆ.
ಹೌದು, ಎಲ್ಲರಿಗೂ ಧರ್ಮ ಬೋಧನೆ ಮಾಡಿದೆ.
ಆಮೇಲೆ ಎಲ್ಲರಲ್ಲಿ ತಿಳಿಸಿದ್ಯಾ?
ಕೆಲವರು ಒಪ್ಪಲಿಲ್ಲ. ಒಪ್ಪಲೇ ಇದ್ದಾಗ ನಿಮ್ಮ ಹೆಸರು ಹೇಳಿದೆ.
ಹೇಳಿದಾಗ
ನಿಮ್ಮ ಹೆಸರು ಹೇಳಿದ ಎಲ್ಲರೂ ಕೈ ಎತ್ತಿದ್ರು.
ಏ ಎಂತದ ಹಾಗೆ ಹಾಗೆ
ಹೇಗಳು ಹಾಗೆ ಮುಂದುವರೆದು ಬರ್ತಿದ್ದೇನೆ. ಒಬ್ಬ ನಮ್ಮ ಜಾತಿಯವ ಬಂದು ಹೆಣ್ಣಿನ ಹಿಂದೆ ಹೋಗ್ತಾ ಇದ್ದ ಹೆಣ್ಣಂಗತ್ತಿವ.
ನಮ್ಮ ಜಾತಿಯವರು ಹೆಣ್ಣಿನಿಂದ ಹೋಗ್ತಾ ಇದ್ದ.
ಹೌದು, ಅವ ಹೋಗ್ತಾನಂತ ನಾನು.
ಹಾ, ಎಂತಂತ ಹಾಗೆ ಒಡೆಯನಾದಂತ ಘಟೋತ್ಕಜನ ನೇಮದಿಂದ ಬಂದಂತ ನಾನಿರುವಾಗ ನೀನು ಬಲಾತ್ಕಾರ ಮಾಡ್ಲಿಕ್ಕೆ ನಾನು ಬಿಡುವುದಿಲ್ಲ.
ಹಾ, ಓ, ನಾನು ಚುಪ್ಪಿ ಹೇಳಬೇಕಿತ್ತು.
ಹಾಗೆ ಹೇಳ್ಬೇಕು.
ಅವನಿಗೊಂದು ಸ್ವಲ್ಪ ಚುಪ್ಪು ಮಾಡಿದೆ ಮತ್ತೆ.
ಆ ಚಂಪು ಬೇಕಂತ ಈಗ ಹೇಳ್ತಿದ್ರು.
ಹಾ, ಆದ್ರೂ
ಆ ಏನಾಯ್ತಾ?
ಅದು ಬರುವಾಗಲೇ ಬಂತು ಚಾಪತ್ತದಲ್ಲಿ.
ಯಾವುದು ಎಷ್ಟು ತಗೊಂಡೆ?
ಏ ಮತ್ತೆ ಹಾ ಹಾ
ಏ ಹಾಗಾಗಿದ್ದಲ್ಲ, ಬಲಿರ ಶಾಬಾಸ್ ಎನ್ನುವಾಗೆ ಶ್ಲಾಘಿಸಿದ್ದ ನಿನ್ನನ್ನು.
ಯಾಕೆ?
ಧರ್ಮವನ್ನು ಬೋಧಿಸುವುದಕ್ಕಾಗಿ ಹೋದವ ನೀನು, ತಿರುಗಾಟ ಮಾಡಿದವ ನೀನು.
ಹಾ ಹಾ
ನಮ್ಮ ಜಾತಿ ವರ್ಣನೆ ಮಾಡುವುದಕ್ಕೆ ಒಂದು ನನಗೆ ಸಾಕಾಗುವುದಿಲ್ಲ, ಅಷ್ಟು ಚಂದ ಇದೆ.
ಹೌದು. ಹಾ ಹಾ ಹಾ
ನೀನು ಹೇಳಿದಂತಹ ಪುಂಡರೀಕಾಂಬಕಿ ಎಲ್ಲಿದ್ದಾಳೆ ಎಲ್ಲಿದ್ದಾಳೆ ಎನ್ನುವ ಹಾಗೆ ಮುಂದೆ ಮುಂದೆ ಧಾವಿಸಿ ಬಂದಾಗ ಓದೇನೋ
ಹಾ ಹೌದು, ನನ್ನ ಮಂಚ.
ರತ್ನ ಖಚಿತವಾದಂತಹ ಉಯ್ಯಾಲೆಯಲ್ಲಿ ಕುಳಿತು ಈ ಉಪವನದಲ್ಲಿ ಉಯ್ಯಾಲೆ ಆಡ್ತಾ ಇದ್ದಾಳೆ.
ಹೌದು. ಹಾ ಹಾ ನಿಜ.
ಆಕೆಯ ಸೌಂದರ್ಯವನ್ನು ವರ್ಣಿಸುವುದಾದ್ರೆ ಆಹಾ ಆಹಾ, ಏನು ಚಂದ!
ಹಾ ಬೇಕು.
ಕೋಟಿ ಸೂರ್ಯನ ಪ್ರಭೆ ಎದ್ದು ಕಾಣುತ್ತಾ ಇದೆ ಈ ಪುರದಲ್ಲಿ.
ಹೌದು, ನಿಜ.
ರತ್ನಖಚಿತವಾದಂತಹ ಉಯ್ಯಾಲೆಯ ಮೇಲೆ ಕುಳಿತಂತಹ ಆಕೆಯನ್ನು ಕಾಣುವಾಗ ಏನು ಚಂದವೋ, ಏನು ಚಂದವೋ!
ಹಾ ಹಾ ಹೌದು.
ಆಹಾ, ಶರದ್ ಋತು ಪೂರ್ಣಿಮೆಯ ಚಂದ್ರನ ಕಾಂತಿ.
ಹಾ ಹೌದು. ಹಾ
ಎಂತ ಚಂದ್ರ ಇವತ್ತು ಮೇಲಿಲ್ಲ, ಚಂದ್ರ ಮೇಲೆ ಇದ್ದಾನೆ.
ಹೌದು, ದಿನಕರ ಇಲ್ಲೇ ಇದ್ದಾನೆ.
ಆ ಹಣೆ ನೋಡಿದ್ಯಾ? ಆ ದಿನಕರನಿಂದ ಆ ಕೋಲ ನೋಡಿದ್ಯಾ? ಆ ಎಳೆ ನಡು.
ಹಾ
ಒಟ್ಟಾರೆ ಹೇಳುವುದಾದ್ರೆ ಅಪರಿಮಿತ ಸೌಂದರ್ಯವತಿ, ತುಂಬು ಭುಜಗಳ ಭರಣಿ ಮದ ಗಜರೋಹಿಣಿ.
ಹಾ ಹೌದು.
ಈ ತರುಣಿಯ ಸೌಂದರ್ಯವನ್ನು ಕಾಣುವಾಗ ಯಾಕೋ ಏನು ಗೊತ್ತಿಲ್ಲ, ನೀನು ಹೇಳಿದ ಹಾಗೆ ಆದಷ್ಟು ಬೇಗ ಹೋಗಿ ಮಾತಾಡಿಸಿ ಅವಳನ್ನು ನನ್ನತ್ತ ಬರುವ ಹಾಗೆ ಮಾಡ್ಬೇಕೆನ್ನುವಂತ ಆಸೆ ಆಗ್ತಾ ಇದೆ.
ಹಾ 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 ಹೌದು.
ಅದು ಏನ್ ಮಾಡೋಣ ಹೇಳು?
ಏನು?
ನಾವು ಬರುವಾಗ ನಮಗೆ ಉಳಿದವರೆಲ್ಲರೂ ಕಾಣ್ತಾರೆ, ನಾವು ಬಂದದ್ದು ಯಾರಿಗೂ ಗೊತ್ತಾಗ್ತಿಲ್ಲ.
ಹಾ ಹೌದು, ಯಾರಿಗೂ ಗೊತ್ತಿಲ್ಲ.
ಕಾರಣ ಮಾಯಾವಿಗಳು ನಾವು, ಮಾಯವನ್ನು ಮುಸುಕಿದ್ದೇವೆ.
ನಿಜ. ಹೌದು, ಮುಸುಕು ತೆಗಿಬೇಕು.
ಹಾಗಾಗಿ ಯಾವ
ಈಗ ನಾವು ಮುಸುಕು ತೆಗೆದು ಹೋಗ್ಬೇಕು,
ಅವಳ ಕಣ್ಣಿಗೆ ನಾವು ಕಾಣುವ ಹಾಗೆ ನಾವು ಕಣ್ಣಿಂದ ನಿಂತುಕೊಂಡೇವಂತಾದ್ರೆ ಅವಳಾಗಿ ಬಂದು ನಮ್ಮನ್ನು ಮಾತಾಡಿಸುವ ಹಾಗೆ ನಮ್ಮ ನೋಟವೇ ಹಾಗಿರ್ಬೇಕು.
ಗೋಚರ ಆಗ್ಬೇಕು. ಹಾ ಹೌದು. ಮತ್ ನಾವಾಗಿ ಹೋಗಿ ಮಾತಾಡ್ಬೇಕು, ಗಂಡಸ್ರಲ್ವಾ?
ಮಾನವರಲ್ವಾ?
ಹೌದು.
ಹಾಗಾಗಿ ನಮ್ಮಿಬ್ಬರ ಮಾಯವನ್ನು ತೆಗೆದು ನಿಲ್ಲು.
ಹಾ ಹಾ ಆಯ್ತು.
ಸೂರ್ಯ ತೇಜವ ಮೀರಿ, ಸೂರ್ಯ ತೇಜವ ಮೀರಿ ಮೈದೋರಿದವ ಇವ ಯಾರಿವನು, ಮೈದೋರಿದವ ಇವ ಯಾರಿವನು, ಯಾರಿವನು, ಯಾರಿವನು?
ನೋಡು ನೋಡು,
ಧಾರಿಣಿಯು ಏಕೈಕ ರೂಪದಿ, ಧಾರಿಣಿಯ ಏಕೈಕ ರೂಪದಿ, ಶೌರ್ಯ ಧೈರ್ಯ ವಿದಂಗವಾದದಿ, ಶೌರ್ಯ ಧೈರ್ಯ ವಿದಂಗವಾದದಿ, ಕಾರಣಿಕ ಇವನೆಲ್ಲು ಕಾರಣಿಕ ಯಾರು ನೀ ಬಲ್ಲವ ಕಾರಣಿಕ.
ವರ್ಚಸ್ಸನ್ನ ನಾನು ನಿನ್ನಲ್ಲಿ ಕಾಣ್ತಿದ್ದೇನೆ.
ಓಹೋ, ಹಾ
ಬಂದವನೇ ನನ್ನ ಎದುರುಗಡೆಯಲ್ಲಿ ನಿಂತಿದ್ದೀಯ. ಆ ಕಾರಣಕ್ಕಾಗಿ ವಿಚಾರಿಸ್ತಿದ್ದೇನೆ. ನನ್ನ ಪರಿಚಯ ನಿನಗೆ ಇರಬಹುದು ಅಂತ ತಿಳಿತೇನೆ.
ಹಾ
ಆದರೂ ಸಾಮಾನ್ಯವರಲ್ಲ, ಮೌರ್ಯ ಜಾತ್ರಾದ ನನ್ನನ್ನು ಮೌರ್ವಿ ಎನ್ನುವುದಾಗಿ ಕರೀತಾರೆ.
ಹಾ, ಸರಿ.
ಇನ್ನೊಂದು ಹೆಸರು ಕಾಮಕಟಕಟಿ ಎನ್ನುವುದಾಗಿ.
ಹಾ
ನಾನಿಲ್ಲ ಇದ್ದ ಈ ಸ್ಥಳಕ್ಕೆ ಬಂದು ಹೀಗೆ ವರ್ತಿಸ್ತಿದ್ದೀರ, ಯಾರು ನೀವು?
ಹಾ
ಯಾಕೆ ಇಲ್ಲಿಗಾಗಿ ಬಂದೆ? ಏನಾಗಬೇಕಿತ್ತು?
ಪರಿಚಯ ಮಾಡಿಕೊಂಡ್ರೆ ಅಪರಾಧವಲ್ಲ, ಆಕ್ಷೇಪವಲ್ಲ.
ಬೇಕು.
ಇವನನ್ನು ನೀವು ನೋಡಿರಬಹುದು, ಮಾತಾಡಿರಬಹುದು.
ಇವ ಆವತ್ತು
ಹಾ,
ಸ್ನಾನ ಮಾಡುವಾಗ
ನೀವು
ಆ ಪ್ರಕರಣವನ್ನೇ ಯಾಕೆ ಎತ್ತುತ್ತಾ ಇದೆಯಾ?
ಅವ್ರಿಗೆ ಸರಿ ನೆನಪಾಗ್ಲಿ ಅಂತ.
ಈಗ ಗೊತ್ತಾಯ್ತು ಬಿಡು.
ಹಾ, ಅವತ್ತು ಬಂದವ, ಆದ್ರೆ ಅವನನ್ನು ಆಳಿದ್ದಾನೆ.
ಹಾ, ಹೌದಾ?
ಹೌದು, ನನ್ನ ಜೊತೆಯಲ್ಲೇ ಇರುವವ. ಹೆಣ್ಣೆ, ನೀನು ಯಾರು ಕೇಳಿದೆಯಲ್ಲ? ಖ್ಯಾತಿವಂತ ವಂಶದಲ್ಲಿ ಹುಟ್ಟಿಕೊಂಡವನಿದ್ದೇನೆ.
ಯಾರು?
ಲೋಕಮುಖದಲ್ಲಿ ನುಡಿದದ್ದನ್ನು ನಡೆದು ತೋರಿಸುವಂತಹ ಚಂದ್ರವಂಶದಲ್ಲಿ ಹುಟ್ಟಿದವರು ಪಂಚ ಪಾಂಡವರು. ಆ ಪಾಂಡವರಲ್ಲಿ ಬದುಕೆ ಇನ್ನೊಂದು ಹೆಸರೇ ಭೀಮಸೇನ. ಅರ್ಜುನನ ಕುಲ ಸಹದೇವರಿಗೆ ಅಣ್ಣ ಭೀಮಸೇನ, ಧರ್ಮರಾಯನಿಗೆ ತಮ್ಮ ಭೀಮಸೇನ. ಭೀಮಸೇನ ಹಿಡಿಂಬೆಯರ ಗರ್ಭಾಂಬುದಿಯನ್ನು ಕಳೆದ ವೀರ ಶೂರ ಘಟೋತ್ಕಚ ನಾನೇ ಇದ್ದೇನೆ.
ಓಹೋ, ಏನು?
ಇತ್ತ ಬರುವ ಉದ್ದೇಶ ನಿನ್ನ ಕುರಿತಾದಂತಹ ವಿಚಾರವನ್ನು ಇವನು ಪ್ರಸ್ತಾಪ ಮಾಡಿದಾಗ ಕುತೂಹಲ ಹೆಚ್ಚಾಯಿತು. ಸ್ಫುರದ್ರೂಪಿಣಿಯಾದಂತಹ ನಿನ್ನನ್ನು ಕಾಣಬೇಕು, ನಿನ್ನ ಜೊತೆಯಲ್ಲಿ ಮಾತಾಡಬೇಕು ಎನ್ನುವಂತಹ ತವಕದಿಂದಲೇ ಇತ್ತ ಬಂದವನಿದ್ದೇನೆ. ಇನ್ನೂ ಕೇಳ್ತೇನೆ ನನ್ನ ಬಗ್ಗೆ.
ಏನು?
ವೈರಿ ಮುರಾಸುರ, ಮುರಾಸುರನ ವೈರಿ ಸುದರ್ಶನ ಹಿಡಿದವ
ಶ್ರೀಕೃಷ್ಣ ಪರಮಾತ್ಮ, ಶ್ರೀಕೃಷ್ಣ ಪರಮಾತ್ಮನ ಮುದ್ದಿನ ಅಳಿಯ ನಾನಿದ್ದೆ.
ಹಾ ಹಾ ಸಾಕ್ ಸಾಕ್ ಸಾಕು.
ಅಷ್ಟು ಸಾಕಲ್ಲ?
ಆ ಹಿಂದಿನವರ ಕತೆ ಹೇಳ್ಕೊಂಡು ದೊಡ್ಡ ದೊಡ್ಡದೆಲ್ಲ ಹೇಳ್ಕೊಂಡು ಸಣ್ಣವರೆಲ್ಲ ದೊಡ್ಡದಾಗೋದು ಬೇಡ.
ಬೇಡ ಬೇಡ, ನಾವು ಅತಿ ಸಣ್ಣವರಂತ ಹೇಳುವುದಲ್ಲ, ದೊಡ್ಡವರ ವಿಚಾರ ಹೇಳಿದ್ಯಾಕೆ ಅದು ಪೀಠಿಕೆ.
ಏನು? ಹಾ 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 ಹಾ
ಜೊತೆಯಲ್ಲಿ ನಿನ್ನ ಸೌಂದರ್ಯಕ್ಕೆ ಮಾರು ಹೋದಂತಹ ನಾನು ನಿನ್ನಲ್ಲಿ ಮಾತಾಡಬೇಕು. ಅದು ಏನೋ ಒಂದು ಪಂಥವನ್ನು ಮಾಡಿದ್ದೀಯಂತೆ, ಅದನ್ನು ಕೇಳಿ ತಿಳಿಯುವಂತಹ ತವಕದಿಂದ ಇತ್ತ ಬಂದವನಿದ್ದೆ.
ಹೌದು. ಹಾ ಹೆತ್ತೊಬ್ಬಳು ಚಂದ ಇದ್ದಾಳೆ ಎನ್ನುವ ಕಾರಣಕ್ಕೆ
ಅಂತ ಹೇಳ್ತಾ ಇಲ್ಲ.
ಆದ್ರೆ ಒಂದು ತೀರ್ಮಾನಕ್ಕೆ ಮಧ್ಯದಲ್ಲಿ ಅಧ್ಯಕ್ಷತೆ ಒಬ್ಬರು ಬೇಕಲ್ವಾ?
ಹಾ ಹಾ ಅಧ್ಯಕ್ಷ ನಿಮ್ದೇ ಆಗ್ಬೇಕು.
ಯಾರ್ದು ಸರಿ ಯಾರ್ದು ತಪ್ಪು ನಿರ್ಣಾಯಕರು.
ಹೌದು, ನಿಮ್ದೇ. ಹೌದು,
ಹೆಣ್ಮಕ್ಕಳ ಪಕ್ಷದಲ್ಲಿ ಅವಳು,
ನಮ್ಮ ಕಡೆಯಿಂದ ನಮ್ಮಮ್ಮ ನಮ್ಮಮ್ಮ
ನಿನ್ನ ಪಕ್ಷದಲ್ಲಿ ನಾನಿದ್ದೇನೆ.
ಹೌದಲ್ವಾ?
ಹಾ, ಒಳ್ಳೆಯ ರೀತಿಯಿಂದ ಆಶೀರ್ವಾದ ಪಡೆ.
ಇದ್ರಲ್ವಾ? ಹಾ,
ಏ
ಗೆಳತಿ, ನೀನು ನನ್ನ ಕಡೆಯಿಂದ ಹೋಗು, ನನ್ನ ಮರ್ಯಾದೆ ನಿನ್ನ ಕೈಯಲ್ಲಿ ಉಂಟು.
ಆಯ್ತಮ್ಮ. ಹ್ಮ್ ಏನಮ್ಮ?
ನೋಡು, ನೀನೀಗ ಯಾರ ಮರ್ಯಾದೆ ಉಳಿಸಬೇಕು ಕೇಳು.
ಯಾರ್ದಮ್ಮ?
ಕೇವಲ ನನ್ನ ಮರ್ಯಾದೆ ಮಾತ್ರ ಅಲ್ಲ, ಈ ಸ್ತ್ರೀ ಸಂಘದ ಮರ್ಯಾದೆ ಉಳಿಸಬೇಕು.
ಮತ್ತೆ ನಾನಿರ್ತೇನಮ್ಮ.
ಮಿತ್ರ, ಏನೇ ಆಗಲಿ ಹೆಣ್ಣು ಮಕ್ಕಳ ಮುಂಭಾಗದಲ್ಲಿ ಗಂಡು ಮಕ್ಕಳೇನು ಕಡಿಮೆ ಅಲ್ಲ.
ಹಾ, ಕಡಿಮೆ ಅಲ್ಲ.
ಗಂಡು ಮಕ್ಕಳ ಸಂಖ್ಯೆ ಬಹಳ ಕಡಿಮೆ ಇರಬಹುದು, ಆದ್ರೆ ಶಬ್ದ ಮಾಡಿದ್ರೆ ಹೆಣ್ಣು ಮಕ್ಕಳಿಗಿಂತಲೂ ಅಧಿಕವಾಗಿ ಮಾಡ್ತಾರೆ.
ಹಾ.
ಉತ್ತರ ಬೇಕಾಗ್ತದೆ.
ಸಮರ್ಥನಾದಂತ ನಾನು ಉತ್ತರ ಕೊಡ್ತೇನೆ.
ನಿನ್ನಲ್ಲಿ ಕೇಳುವ ಪ್ರಶ್ನೆ ಹೀಗೆ, ಈ ಭೂಮಿ ಯಾವ ಆಧಾರದ ಮೇಲೆ ನಿಂತಿದೆ?
ಒಳ್ಳೆಯ ಪ್ರಶ್ನೆಯನ್ನೇ ಕೇಳಿದೆ.
ಹಾ,
ಅವರ ಹಾಗೆ ಹಾಸ್ಯಾಸ್ಪದವಾದಂತಹ ಪ್ರಶ್ನೆ ಇದಲ್ಲ, ದ್ವಂದ್ವಾರ್ಥದ ಪ್ರಶ್ನೆ ಅಲ್ಲ.
ಜಟಿಲವಾದ ಪ್ರಶ್ನೆ. ಹಾ ಹಾ ಹಾ, ಸೈಲಿಸು ಬಲವಂತ, ಸೈಲಿಸು.
ಹೋರಾಟ ಮಾಡು. ಹಾ
ಅರ್ಥ ಆಯಿತು. ನೀನೇನು ನೀನೆಷ್ಟೇನುವುದು ಚೆನ್ನಾಗಿ ತಿಳಿದಿದ್ದೇನೆ.
ಹಾ
ನಾನು ನನ್ನ ಮಾತನ್ನು ಕೊಡುವುದರ ಮೂಲಕವಾಗಿ ನನ್ನನ್ನು ಗೆದ್ದಿದ್ದೀಯ.
ಹಾ ಗೆದ್ದವನಿದ್ದ ನಿನ್ನನ್ನು ಕೈ ಹಿಡಿಯಬೇಕು,
ಮಾ ನಿನ್ನ ಸತಿಯಾಗಿ ಬರುವುದಕ್ಕೆ.
ನಿರ್ಧರಿಸಬೇಕು.
ಹೌದು.
ಗೆಲ್ಲುವ ಬೇಡಿಕೆಲ್ವೇ, ಯೋಚನೆ ಮಾಡಬೇಡ.
ಹಾ,
ನಾ ಹೀಗೆ ಮದುವೆ ಆಗ್ತೇನೆ.
ಆದ್ರೆ ಒಂದು ಏನು ಕೆಂಟು ನಾನು ಸಂಸ್ಕಾರದಲ್ಲಿ ಬೆಳೆದವರು, ಸಂಸ್ಕೃತಿಯನ್ನು ಬಿಡುವುದಕ್ಕೆ ಸಾಧ್ಯವೇ ಇಲ್ಲ.
ಹಾ, ಸರಿ, ಅಲ್ವೇ ಇಲ್ಲ.
ನನ್ನ ಹಿರಿಯವರು ಅಂತ ನನ್ನ ಮಗನತ್ತಲಿದ್ದಾರೆ. ಮಗನತ್ತಲಲ್ಲಿ ಮಾತಾಡುವುದರ ಮೂಲಕವಾಗಿ ಮದುವೆ ಏರ್ಪಾಡನ್ನು ಮತ್ತೆ ಮಾಡೋಣ.
ಹಾ, ನಾನು ಮಾತಾಡ್ತೇನೆ.